ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from tulunadu YouTube ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ನಾಗನ ತಣ್ಣು ಪಾಡು ನಡೆ ಪಿದಾಡೊಂದುಲ್ಲ. ತೆಂಕುಲು ನೆರ್ನ ನಾಗನಡೆ ಪೋಪಿನಿ. ನೆರ್ನ ಅವು ನಡ್ತೊಂದು ಪೋಪೆ ಐಡ್ದಾದ. ಏ ಬರ್ಸ ಬರ್ಪುಜಿ ಬೊಲ್ಕಿರು. ಇತ್ತೆ ಎಂಕುಲು ನಾಗನ ಎಕ್ ಪೋಂದುಲ್ಲ ತನು ಪಾಡ್ರೆಗ್. ಎಣ್ಣೆಂತ ಪೂರ ಆತು ನರ್ನ ನಿಮುಗಿಯುಜಿ ಬೇಲೆ ದಾದ ಅಲ್ಪುಂಡು. ಇನ್ನು ಒಂಚೂರು ಆವಲಿ, ಇನ್ನೆಂತ ಬೊಲ್ಕಿರಿ ಉಂಡು. ಸಾನ್ನಿಧ್ಯಲ ಬಿದಾಡಿಯಲ್. ದುವಿಗ ಲೈಟ್ ಜ್ವರ ಬರೊಂದುಂಡು. ದುವಿಗ್ ಜ್ವರ ಆರ್ಪುಂಡು. ದುವಿಗಿತ್ತೆ ಜ್ವರತ ಮರ್ದು ಕೊರ್ದು ಇತ್ತೆ ಬಿದಡ್ಪೈನಿ. ದಾದನ ಗೊತ್ತು, ಸಡನ್ಲಿ ಜ್ವರ ಬರ ಸುರಾಯಿನ ಈಗ. ಇತ್ತೆ ಮೆರ್ನ ನಾಗನಡೆ ತನು ಪಾಡ್ದಾಯಕ ಎಂಕಲ್ನ ನಾಗನಡೆ ಪೋದು ತನು ಪಾಡ್ದು ಬರ್ರಂಡು. ಎಂಕ್ ಜಾಸ್ತಿ ವೀಡಿಯೋನ್ ಬರಾತುಜಿ. ದೇವರ ಸ್ಟ್ಯಾಂಡ್ ಪೂರ ಕ್ಲೀನ್ ಮಲ್ತೊಂದು ಪಸೊಂದು ಪೂರ ಆವಡತ, ಐಕೋಸ್ಕರ ಅಂಚ ಪೂರ ಆದ್ ಬೊಕ ಪಿದಾಡಿನಿ. ಎಂಕುಲಿತ್ತೆ ಸುರುಕ್ಕು ಪೋಪಿನಿ ಮೆರ್ನ ನಾಗ ಬನತಡೆಗ್, ಮೆರ್ನ ಕುಟುಂಬದ ನಾಗ ಬನತಡೆ ಪೋವೊಂದುಲ್ಲ. ಅಲ್ತ ಒಂಜಿ ವ್ಯೂ ಪಂಡ ವ್ಯೂವೇ. ನಿಕುಲು ಈ ಒಂಜಿ ವೀಡಿಯೋನು ಸ್ಕಿಪ್ ಮಲ್ತದೆಂತ ತೂವೊಡ್ಚಿ, ಆತ್ ಶೋಕುದ ವ್ಯೂ. ಅವ್ಲು ತೋಜುನ ಗುಡ್ಡೆ ಉಂಡು ಅಡೆ ಪೋದಿತ್ತೆ ಎಂಕುಲು ರೀಚ್ ಆವರೆ ಉಂಡು. ಅಲ್ತರ್ದ್ ನಮಕ್ ಲಾಯ್ಕ್ ವ್ಯೂಸ್ ಕುಡಲ ತಿಕ್ಕುಂಡು. ಅಂಚ ಯಾನ್ ನಿಗಲೆಗೋಸ್ಕರ ಈ ಒಂಜಿ ವ್ಯೂನು ಶೇರ್ ಮಲ್ತೊಂದುಲ್ಲೆ. nammatulunadu ಪಂಡನೆ ಅಂಚನೆ ಪಚ್ಚ ಪಜಿರುಡು. ಎಂಕುಲು ಗುಡ್ಡೆಡ್ ಪೋವೊಂದುಲ್ಲ.
ಗುಡ್ಡೆಡ್.
ಅಂಚನೆ ಸೂರ್ಯ ದೇವೆರ್ಲಿನಿ ಎಡ್ಡೆ ಮೂಡುದೆರ್. ಇನಿ ದಾದನ ಬರ್ಸದ ಲಕ್ಷಣ ಇತ್ತುಜಿ ಕಾಂಡೆ. ಅಂಚ ಯಾನ್ ಕೊಡೆ ಮೀರ್ ಪತೊನ್ರೆ ಅಂದಿತ್ತೆರ್, ಮಲ್ಲ ಕೊಡೆ ಅವೆಲ್ಲ ಬುಡ್ದು ಬೈದಿತ್ತೆ. ಅಂಚ ಬರ್ಸ ಬರ್ರೆ ಬಲ್ಲಿಂದ್ ನಟೊಂದಿತ್ತೆ ಯಾನ್. ತೂಲೆ ಮೂಲು ನಮ ಇತ್ತೆ ಗುಡ್ಡೆದ ಮಿತ್ತುಡು ಬರ್ನಗ ಏತ್ ಶೋಕು. ಆ ಮೇಟ್ ಈ ಮೇಟ್ ಗುಡ್ಡೆ ತೋಜೊಂದುಂಡು ಪಂಡ ನಾಲ್ ಮೇಟ್ಲ ಗುಡ್ಡೆದ ನಡುಟುಲ್ಲ ಎಂಕುಲು ಇತ್ತೆ. ಬಾರಿ ಶೋಕುದ ಒಂಜಿ ವ್ಯೂ ಇಂದ್ ಪನೊಲಿ.
ಗುಡ್ಡೆಡ್ ಪುಸ್ತ ದೊರಿಂಡ ಇನಾಲ್ ಪೋತು ಬರ್ಸ. ವಾವ್.
ನಿಜವಾದಲ ಯಾನ್ ಪನೊಡು ಪಂದಾಂಡ ಹಳ್ಳಿದಗಲ್ನ ಜೀವನ ಶೈಲಿ ಅಂಚನೆ ಜೀವನ ಬಾರಿ ಒಂಜಿ ಅದೃಷ್ಟ ಅಂದ್ ಪನೊಲಿ. ದಾಯೆ ಪನ್ನಗ ಇಂಚಿನ ಒಂಜಿ ಜೀವನ ಶೈಲಿ ಈತೊಂಜಿ ಪಚ್ಚ ಪಜಿರ್ ಅಂಚನೆ ಗುಡ್ಡೆದ ನಡುಟು ಉಂದು ಮಾತ ತೂಪಿನಂಚಿನನೆ ಒಂಜಿ ಪ್ರಕೃತಿದ ಒಂಜಿ ಸುಂದರವಾಯಿನ ದೃಶ್ಯ ಇಂದ್ ಪನೊಲಿ. ತೂವರೆಗ್ ರಡ್ಡ್ ಕಣ್ಣುಲ ಯಾವುಜಿ. ಅಂಚನೆ ಸಿಟಿಡ್ ಉಪ್ಪುನಗಲೆರ್ದ್ ಹಳ್ಳಿಡ್ ಉಪ್ಪುನಗಲ್ನ ಆರೋಗ್ಯಲ ಆತೆ ಎಡ್ಡೆ ಇಂದ್ ಪನ್ಪೆರ್. ದಾಯೆ ಪನ್ನಗ ಅಗುಲು ಗೆತೊನ್ಪಿನಂಚಿನ ಪರಿಶುದ್ಧ ಗಾಳಿ ಅಗಲ್ನ ಆರೋಗ್ಯನ್ ಕಾಪುಂಡು. ಅಂಚನೆ ಯಾನ್ ಈ ಒಂಜಿ ವ್ಯೂ ತೂವರೆಗಾತ್ರನೆ ಎಂಕ್ ಇಡೆ ಬರ್ರೆಗ್ ಮಸ್ತ್ ಆಸೆ ಇಂದ್ ಪನ್ಪೆ ಯಾನ್. ಅಂಚನೆ ತೂಲೆ ಏತ್ ಶೋಕು ಒಂಜಿ ಗುಡ್ಡೆಲ ಒಂಜಿ ಒಂಜಿ ಮಿತ್ತುಡು ಬಾನೊಲು ಏತ್ ಒಂಜಿ ಲಾಯ್ಕ್ ತೋಜುಂಡು. ಪ್ರಕೃತಿದ ಒಂಜಿ ಏತ್ ಎಡ್ಡೆ ಒಂಜಿ ದೃಶ್ಯ ಇಂದ್ ಪನೊಲಿ. ಅವೆನ್ ನಮ ನರಮಾನಿಲು ಕೈಯಾರೆ ಆ ಪ್ರಕೃತಿನ್ ವಿಕೋಪಗ್ ಗೆತೊನೊಂದುಲ್ಲ. ಇತ್ತೆ ಎಂಕುಲು ನಾಗನ ಬನತಡೆಗ್ ಬತ್ತ್ ಮುಟ್ಟಿಯ. ನಾಗನ ಬನತ ಬರೀಟ್ ಪರಪುನಂಚಿನ ಸುದೆ. ನಾಗನ ಕಲ್ಲ್ ಇತ್ತಿನ ಜಾಗಡ್ ಸುದೆ ಪರತುಂಡ ಬಾರಿ ಎಡ್ಡೆ ಇಂದ್ ಪನ್ಪೆರ್. ಅಂಚನೆ ದುಂಬು ದೊಡ್ಡನಕುಲು ಈ ಜಾಗಗ್ ಬರೊಡು ಪಂದಾಂಡ ನಡತೊಂದೆ ಬರೊಂದಿತ್ತೆರ್ಗೆ. ಇತ್ತೆದಗಲೆಗ್ ಅಂಚತ್ ಗಾಡಿಡ್ ವೆಹಿಕಲ್ ಮಾತ ಸವಲತ್ತುಡು ಬರ್ಪಿನಿ. ಅಂಚ ದುಂಬುದಗಲ್ನ ಬಂಗ ತೂವರೆ ಪಂಡ ಇತ್ತೆದಗಲ್ನ ಬಂಗ ದಾಲ ಅತ್ತ್ ಇಂದ್ ಪನೊಲಿ.
ನಾಗರಾಜ ಸಂತೋಷದ ಸ್ವೀಕಾರ ಮಾಡಿಕೊಂಡು ನಮಕ್ ಅಂಚನೆ ನಮ್ಮ ಜೋಕುಲು ಬಾಲೆಗಳಿಗೆ ಸದ್ವಿದ್ಯೆ ಸದ್ಬುದ್ಧಿ ಸನ್ನಡತೆ ಅಂಚನೆ ಕಾಲ ಕಾಲ ಕೃಷಿ ಬಸ್ಸು 1ಕ್ಕೆ 10 10 ಸಾವಿರ ಆ ದೇವರೇ ನಮಗೆ ಒದಕಾದ ಕೊರತು ನಮ್ಮ ಮಾತೆಲ್ಲ ಉದ್ಧಾರ ಮಾಡ್ತಾ ನಮ್ಮ ನಡಪು ಆ ಭಾರ ಅರ್ಥೋಕುಲ ವಾಸ್ತು ಮಹಾನಾಗರಾಜ ಕರುಣಾರವಿಂದ ಬಂದು.
ನಾಗನ ಪೂಜೆಲ ಆಂಡ್. ನಾಗನ ಪೂಜೆ ಆದ್ ನನ ಪಿದಡೊಡು ಪನ್ನಗ ಭಟ್ರ ಇಲ್ಲಡ್ ಚಪಾತಿಲ ಅಂಚನೆ ಪದೆಂಗಿದ ಕೈಪು ಮಲ್ದಿತ್ತೆರ್, ಅಂಚನೆ ಕಷಾಯ ಮಲ್ತ್ ಕೊರಿಯೆರ್. ಮುಲ್ತ ಭಟ್ರೆನಕುಲು ಅಂಚನೆ ಬತ್ತಿನಗಲೆಗ್ ಖಾಲಿ ಬಂಜಿಡ್ ಕಡಪುಡುಜೆರ್, ಏನಾಂಡಲ ಬಂಜಿ ಜಿಂಜಾದೆ ಕಡಪುಡುವೆರ್. ನಾಗನ ಒಂದು ತನು ಪಾಡ್ದಾಂಡ್. ನನ ನಮ್ಮ ಇಲ್ಲದ ನಾಗಗ್ ತನು ಪಾಡ್ರೆ ಪಿದಡಿನಿ ಮಾತ್ರ. ಅಂಚನೆ ಎಂಕಲ್ನ ನಾಗನ ಬನ ಒಲ್ಪ ಪನ್ನಗ ಕೆಮ್ಮಣ್ಣು, ನಿಟ್ಟೆ ಕೆಮ್ಮಣ್ಣು. ಅಂಚ ಇತ್ತೆ ಅಡೆಗ್ ಪೋರೆಂಡು. ಕೆಮ್ಮಣ್ಣು ಪಂಡ ನಮಕ್ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕೈತಲ್ ಆಪುಂಡು. ಅಂಚ ಇತ್ತೆ ಗೊತ್ತುಜ್ಜಿ, ಪ್ಲಾನ್ ಮಲ್ದೆ ಯಾನ್ ಪಂತೆ ಮೆರೆಡ. ನಾಗನ ಬನತ ತನು ಪಾಡ್ದೆ ಬೊಕ ದೇವಸ್ಥಾನಗ್ಲ ಪೋಕ ಇನಿ ಶುಕ್ರವಾರ ಪಂದ್. ಅಂಚ ಇತ್ತೆ ನಾಗನ ಬನತಡೆಗ್ಲ ಎಂಕುಲು ಇತ್ತೆ ಬತ್ತನ. ಮುಲ್ತಲ ಅಂಚನೆ ನಾಗನ ಬನತ ಬರೀಟ್ ಎಲ್ಯ ತೋಡುದಲ್ಕ ಉಂಡು. ಈ ತೋಡುದ ನೀರ್ ನಮ್ಮ ಕೆಮ್ಮಣ್ಣು ದೇವಸ್ಥಾನಗ್ ಅವ್ಲು ಕೆರೆಕ್ ಪೋದು ಮುಟ್ಟುಂಡು, ಅಡೆಗ್ ಲಿಂಕ್ ಉಂಡು ಉಂದು ನೀರ್. ಅಂಚ ಮುಲ್ತಲ ಅಂಚನೆ ಮುಲ್ಪ ಬೇಗ ಸುರು ಆತುಂಡು. ಎಂಕುಲು ಬರ್ನಗ ಆತ್ ಜನ ದಾಲ ಇತ್ತುಜೆರ್, ಬೇಗ ತನು ಪಾಡೊಂದಿತ್ತೆರ್. ಅಂಚ ಮುಲ್ಪ ಒಂಜಿ ಮುಲ್ಪಲ ತನು ಸೇವೆ ಆವೊಂದೆ ಉಪ್ಪುಂಡು ಬತ್ತಿನಗಲೆಗ್ ಇನಿತ ದಿನ.
ಅಂಚ ಇತ್ತೆ ಪೂಜೆ ಮಲ್ಪುನ ನಾಗದೇವೆರ್ನ ಭಟ್ರೆನ ಮಗೆ. ಭಟ್ರೆನ ಮಗೆಲ ಬಾರಿ ಶೋಕು ಪೂಜೆ ಮಲ್ಪುವೆರ್. ಭಟ್ರು ಬೇತೆ ಕಡೆಕೊಲ ಪೋತೆರ್ ದಾನೆ. ಇತ್ತೆ ಅಲ್ತ ನಾಗನ ಪೂಜೆ ಆಯಿ ಬೊಕ್ಕ ಇತ್ತೆ ಎಂಕುಲು ಕೆಮ್ಮಣ್ಣು ದೇವಸ್ಥಾನಗ್ ಬತ್ತ. ಭಟ್ರೆನ ಬೊಡೆದಿಲ ಪಂಡೆರ್ ದೇವಸ್ಥಾನ ಪೋಲೆ ಅವ್ಲು ಇನಿ ಶುಕ್ರವಾರ ದೇವೆರ್ನ ಪ್ರಸಾದ ಗೆತೊಂದು ಪೋಲೆ ಅಂದ್ ಅಂಚ ಆರ್ಲ ಪಂಡೆರ್. ಅಂಚ ನಮಲ ಬೊಕ ಬತ್ತ. ಕೆಮ್ಮಣ್ಣು ಪನ್ನಗನೆ ನೆನಪಾಪಿನಿ ಎನ್ನ ಮಗೆ ಅಪ್ಪೆನ ತೇರ್ದಾನಿ ಪುಟುದಿನಿ. ಅಂಚ ಎಂಕ್ ಕೆಮ್ಮಣ್ಣು ದುರ್ಗಾ ಪರಮೇಶ್ವರಿ ದೇವೆರ್ ಬಾರಿ ಕೈತಲ್ ಅಂದ್ ಪನ್ಪೆ ಯಾನ್. ಅಂಚ ಎಂಕುಲು ಇತ್ತೆ ವನಸ್ ಮಲ್ಪೊಂದುಲ್ಲ ಮೂಲು. ತೂಲೆ ಇಲ್ಲಡೆ ಆತಿನ ಮಂಜೊಲ್ದ ಇರೆ. ಇಲ್ಲಡೆ ಆತಿನ ಪಂಡ ಆದಿತ್ತುಂಡು ಅವು ಪುರಿ ಮಾತ ತಿನೊಂದಿತ್ತುಂಡು. ಅಂಚ ಈ ಸಲ ಪುರಿ ತಿನಂದಿಲಕ ಐಕ್ ಬೊಂಜ ಪಾಡ್ರಂದಿತ್ತು ನಮ್ಮ. ಅಂಚ ಬೊಂಜ ಪಾಡ್ನೇಟ್ ಮಂಜೊಲ್ದ ಇರೆ ತಿಕ್ಕುಂಡು. ಇತ್ತೆ ಮಂಜೊಲ್ದ ಇರೆತ ಗಟ್ಟಿ ಮಲ್ಪರೆಂಡು. ನಾಗರ ಪಂಚಮಿದ ವಿಶೇಷ ಮಂಜೊಲ್ದಿರೆತ ಗಟ್ಟಿ. ಯಾನ್ ಮಂಜೊಲ್ದಿರೆತ ಗಟ್ಟಿ ಮಲ್ಪರೆಗ್ ಅರಿನ್ ದುಮ್ನಾನಿ ಬಯ್ಯಡೆ ನನೆತಿದಿತ್ತೆ ಕಾಂಡೆ ಮಲ್ಪುವೆ ಪಂದ್. ಆಂಡ ಕಾಂಡೆ ಮಲ್ಪರೆ ಆತುಜಿ. ನಾಗನಡೆ ಪೋಪಿನ ಬೊಕ್ಕ ಇಲ್ಲದಲ ಮಾತ ಬೇಲೆ ಆವೊಡು ಪಿದಾಡೊಂದು ಪೋಪಿನ ಪಂದ್. ರಡ್ಡ್ ಪಾವುದಾತ್ ಕಜಾರಿಕ್ ಒಂಜಿ ಪಾವುದಾತ್ ಬೊಲಂತರಿ ಪಾಡ್ದಿತ್ತೆ. ಅಂಚನೆ ಮಾತ ಕಡೆದ್ ಆತುಂಡು ಬಂದ. ಅಂಚನೆ ಮಂಜೊಲ್ದಿರೆಕ್ ಇತ್ತೆ ಪತ್ತಾವೊಡು. ತಾರೈಲ ಪಿರೆದೆ ತಾರೈ ನಾಗದೇವೆರ್ನ ದರ್ದಿನ ತಾರೆ ಇತ್ತಿನ ಅಂಚ ಲಾಯ್ಕಂಡ ಅವ್ವೆ ತಾರೆ ಹಾಳಾಪಿನೇಕ್ ನೆಕ್ಕ್ ಆಪುಂಡತ ಪಂದ್ ಎನ್ನಿಯಾನ್. ಮಂಜೊಲ್ದಿರೆತ ಗಟ್ಟಿ ಮಲ್ಪುನ ವಿಧಾನನ ಯಾನ್ ನೆರ್ದುಂಬುದ ವೀಡಿಯೋಡು ನಿಗಲೆಗ್ ಶೇರ್ ಮಲ್ದೆ. ಐಕೋಸ್ಕರ ನನೊರ ಉಂದೆನ್ ಯಾನ್ ಶೇರ್ ಮಲ್ಪುಜಿ. ಅಂಚನೆ ಪತ್ತಾನಗ ಸಪ್ ತೆಲುಪಾದ್ ನಮ ಪತ್ತಾವೊಡು, ಅದಗ ತಿನರೆಲ ಲಾಯ್ಕ್ ಆಪುಂಡು ಈ ಮಂಜೊಲ್ದಿರೆತ ಗಟ್ಟಿ. ನಾಗರ ಪಂಚಮಿ ದಾನಿ ಮಂಜೊಲ್ದಿರೆತ ಗಟ್ಟಿ ಮಲ್ಪುನನೆ ಒಂಜಿ ವಿಶೇಷ ತಿಂಡಿ ಇಂದ್ ಪನೊಲಿ. ಅಂಚನೆ ಯಾನ್ ನಾಗರ ಪಂಚಮಿ ದಾನಿ ಮಂಜೊಲ್ದಿರೆತ ಗಟ್ಟಿನ್ ಮಲ್ತೊಂದುಲ್ಲೆ. ಅಂಚ ಮಾತ ಗಟ್ಟಿಲೆನ್ಲ ದೀಯೆ ಬೇಯರೆಗ್ ಒಂಜಿ 10-15 ನಿಮಿಷ ಬುಡೊಡು ತೊಂದುರುಡು. ಅಂಚನೆ ದೇವೆರೆಗ್ ಬಯ್ಯದ ಒಂಜಿ ದೀಪ ಪಾಡಿಯೆ. ಶುಕ್ರವಾರದ ಪೂಜೆಲ ಆಂಡ್ ಬಯ್ಯದ. ಏಪಗ್ಲ ಅಕ್ಕಗ್ಲ ತಮ್ಮಗ್ಲ ಲಡಾಯಿ ಆಪುಂಡು ಉಂದು ಗಾಡಿಡ್ ಈ ಕುಲ್ದ ಯಾನ್ ಕುಲ್ವೆ ಅಂದ್.
ಇನಿ ಅಂಚಾತಿನಿ ಟಿವಿ ಶಾಲ್ ಮಲ್ತೊಂದು ಮಿತ್ತಡ್ ಒರಿಯೇ ತಿರ್ತುಡು ಒರ್ತಿ ಕುಲ್ದಿನ ಒಂಜಿ ಸೀನೇ ಬೇತೆ ಉಂಡು. ಅಂಚ ಅಂಚನೆ ಮಂಜಲ್ ದಿರ್ತ ಗಟ್ಟಿಲ ಬೇಯ್ತುಂಡು. ಯಾನ್ ಒಂಜಿ ನಾಲ್ ಪೊಟ್ಟು ಗಟ್ಟಿ ಪತ್ತಾಯೆ ಮೇರೆ ಬೋಡು ಆಂಡ ಪಂದ್. ಅಂಚ ಮಂಜಲ್ ದಿರ್ತ ಗಟ್ಟಿಲ ತಯಾರಾಂಡ್. ಎಂಕ್ ಬಾರಿ ಇಷ್ಟವಾಯಿನ ತಿಂಡಿಲೆಡ್ ಒಂಜಾಯಿನ ಮಂಜಲ್ ದಿರ್ತ ಗಟ್ಟಿ ಇಂದ್ ಪನೊಲಿ. ಅಂಚ ನಾಗರ ಪಂಚಮಿದ ವಿಶೇಷವಾಯಿನ ಒಂಜಿ ರೆಸಿಪಿ. ಎನ್ನ ಇನ್ನಿತ ಒಂಜಿ ನಾಗರ ಪಂಚಮಿದ ಸ್ಪೆಷಲ್ vlog ಇಂದ್ ಪನೊಲಿ. ಈ ವಿಡಿಯೋ ನಿಗಲೆಗ್ ಇಷ್ಟ ಆವು ಪಂದೆನ್ನುವೆ. ಇಷ್ಟ ಆಂಡ ಎನ್ನ ವಿಡಿಯೋಗ್ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಐನಾತ್ ಜನಕ್ ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಅಂಚನೆ ಎನ್ನ ವಿಡಿಯೋ ಸುರು ತೂಪಿನಗುಲು ಪಂದಾಂಡ ತಪ್ಪದೆ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಲೈಕ್ ಲೈಕ್ ವಿಡಿಯೋ ಪಾಡ್ರೆಗ್ ಯಾನ್ ಪ್ರಯತ್ನ ಬರ್ಪೆ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. Thank you for watching. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕು ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.